ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ನೈಸರ್ಗಿಕ ವಿಪತ್ತುಗಳು ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ ಎಂ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದೆ ಬರುವಂತಹ G P S T R ಆಗಿರಬಹುದು, H S T R ಆಗಿರ್ಬೋದು, ಹಾಗೆ TET ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಅತ್ಯಂತ ವಿನಾಶಕಾರಿ ವಾಯುಗೋಳ ವಿಪತ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾನು ಆಯ್ಕೆಗಳನ್ನು ಓದೋದಕ್ಕೆ ಹೋಗೋದಿಲ್ಲ, ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಸೊ ಪ್ರಶ್ನೆ ಏನಿದೆ, ಅತ್ಯಂತ ವಿನಾಶಕಾರಿ ವಾಯುಗೋಳ ವಿಪತ್ತು ಯಾವುದು ಅಂತ. ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ನೋಡಿ, ಆವರ್ತ ಮಾರುತಗಳು ಅನ್ನೋದೇನಿದೆ ಇದು ಬಹಳಾನೇ ಅಪಾಯಕಾರಿಯಾಗಿರುವಂತಹ ವಾಯುಗೋಳ ವಿಪತ್ತು ಆಗಿರುವಂಥದ್ದು. ಸೊ ಆಪ್ಷನ್ ಎ ಆವರ್ತ ವಾಯುಗೋಳ is the right answer. ಎರಡನೇ ಪ್ರಶ್ನೆ, ಭಾರತದ ಪೂರ್ವ ಕರಾವಳಿಯು ಹೆಚ್ಚು ಡ್ಯಾಶ್ ಪೀಡಿತ ಪ್ರದೇಶವಾಗಿದೆ ಅಂತ ಕೇಳಿದ್ದಾರೆ. ಸೊ ಭಾರತದಲ್ಲಿ ಇರುವಂತಹ ಪೂರ್ವ ಕರಾವಳಿ ಏನಿದೆ ಡ್ಯಾಶ್ ಪೀಡಿತ ಪ್ರದೇಶವಾಗಿದೆ ಅಂತ, ಹೆಚ್ಚು ಯಾವ ಒಂದು ಪ್ರದೇಶವಾಗಿದೆ ಅಂತ. ಆಪ್ಷನ್ ಸಿ ನೋಡಿ, ಆವರ್ತ ಮಾರುತಗಳ ಪೀಡಿತ ಪ್ರದೇಶವಾಗಿರೋದು ಯಾವುದು? ಭಾರತದ ಪೂರ್ವ ಕರಾವಳಿ. ಹಾಗಾಗಿ ಆಪ್ಷನ್ ಸಿ ಆವರ್ತ ಮಾರುತಗಳು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮೂರನೇ ಪ್ರಶ್ನೆ, ಭಾರತದ ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಡ್ಯಾಶ್ಗಳು ಸಂಭವಿಸುವುದು ಅಪರೂಪ ಅಂತ ಕೇಳಿದ್ದಾರೆ. ಭಾರತದ ನಮ್ಮ ಭಾರತ ದೇಶದಲ್ಲಿರುವಂತಹ ಪರ್ಯಾಯ ಪ್ರಸ್ಥಭೂಮಿನಲ್ಲಿ ಯಾವುದರ ಸಂಭವ ಅಪರೂಪ ಅಂತ ಕೇಳಿರೋದು. ಜ್ವಾಲಾಮುಖಿ, ಭೂಕಂಪ, ಬರಗಾಲ, ಭೂಕುಸಿತ ಅಂತ. ಸೊ ಪರ್ಯಾಯ ಪ್ರಸ್ಥಭೂಮಿನಲ್ಲಿ ಭೂಕಂಪಗಳು ಸಂಭವಿಸೋದು ಬಹಳನೇ ಅಪರೂಪ. ಹಾಗಾಗಿ ಆಪ್ಷನ್ ಬಿ ಭೂಕಂಪಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಆವರ್ತ ಮಾರುತಗಳಿಂದ ಹೆಚ್ಚು ಹಾನಿಗೊಳಗಾಗುವ ರಾಜ್ಯಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಆವರ್ತ ಮಾರುತಗಳು ಬೀಸೋದ್ರಿಂದ ಯಾವ ರಾಜ್ಯಗಳಿಗೆ ಹೆಚ್ಚು ಸಮಸ್ಯೆ ಆಗತ್ತೆ ಅಂತ. Option A Tamil Nadu, Kerala, Karnataka, option B Kerala, Gujarat, Odisha, option C Andhra Pradesh, Maharashtra, Kerala, option D Tamil Nadu, Andhra Pradesh, Odisha ಅಂತ ಇದೆ. ಸೊ ಈ ಆವರ್ತ ಮಾರುತಗಳು ಯಾವ ರಾಜ್ಯಗಳಿಗೆ ಹೆಚ್ಚು ಸಮಸ್ಯೆಯನ್ನು ಕೊಡುತ್ತೆ ಅಂದ್ರೆ ಆಪ್ಷನ್ ಡಿ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತೆ ಒಡಿಶಾ ಅನ್ನೋದೇನಿದೆ ಸರಿಯಾದ ಉತ್ತರ ಆಗಿರುತ್ತೆ. ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಶಾ ರಾಜ್ಯಗಳಿಗೆ ಸಮಸ್ಯೆ ಆಗುವಂಥದ್ದು. ಐದನೇ ಪ್ರಶ್ನೆ, ಭಾರತದಲ್ಲಿ ಆಗಾಗ್ಗೆ ಡ್ಯಾಶ್ಗಳು ಬೆಟ್ಟಗುಡ್ಡಗಳ ರಾಜ್ಯಗಳಲ್ಲಿ ಸಂಭವಿಸುವುದು ಅಂತ ಕೇಳಿದ್ದಾರೆ. ಜಾಸ್ತಿ ಬೆಟ್ಟಗುಡ್ಡ ಎಲ್ಲಿ ಎಲ್ಲಿ ಯಾವ ರಾಜ್ಯದಲ್ಲಿ ಇರುತ್ತೋ ಆ ರಾಜ್ಯದಲ್ಲಿ ಇದು ಹೆಚ್ಚಾಗಿ ಸಂಭವಿಸುತ್ತೆ ಭಾರತದಲ್ಲಿ ಅಂತ. ಯಾವುದು? ಆಪ್ಷನ್ ಎ ಭೂಕಂಪನ, ಆಪ್ಷನ್ ಬಿ ಜ್ವಾಲಾಮುಖಿ, ಆಪ್ಷನ್ ಸಿ ಭೂಕುಸಿತ, ಆಪ್ಷನ್ ಡಿ ಪ್ರವಾಹಗಳು. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಸಿ ಭೂಕುಸಿತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆರನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಉಷ್ಣವಲಯದ ಆವರ್ತ ಮಾರುತಗಳು ಸಾಮಾನ್ಯವಾಗಿ ಸಂಭವಿಸುವುದು ಎಲ್ಲಿ ಅಂತ ಕೇಳಿದ್ದಾರೆ. ಎಲ್ಲಿ ಅತಿ ಹೆಚ್ಚಾಗಿ ಉಷ್ಣವಲಯದ ಆವರ್ತ ಮಾರುತಗಳು ಸಂಭವಿಸುತ್ತೆ ಸಾಮಾನ್ಯವಾಗಿ ಅಂತ.
ಆಪ್ಷನ್ ಎ ಬಂಗಾಳ ಕೊಲ್ಲಿಯಲ್ಲಿ, ಆಪ್ಷನ್ ಬಿ ಅರಬ್ಬಿ ಸಮುದ್ರದಲ್ಲಿ, ಆಪ್ಷನ್ ಸಿ ಹಿಂದೂ ಮಹಾಸಾಗರದಲ್ಲಿ, ಆಪ್ಷನ್ ಡಿ ಗಂಗಾ ನದಿಯಲ್ಲಿ ಅಂತ ಇದೆ. ಎಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಎ ಬಂಗಾಳ ಕೊಲ್ಲಿಯಲ್ಲಿ ಏನಾಗುತ್ತೆ, ಉಷ್ಣವಲಯದ ಆವರ್ತ ಮಾರುತಗಳು ಸಾಮಾನ್ಯವಾಗಿ ಸಂಭವಿಸುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಉಷ್ಣವಲಯದ ಆವರ್ತ ಮಾರುತಗಳ ತೀವ್ರತೆ ಸಾಮಾನ್ಯವಾಗಿ ಈ ಕೆಳಗಿನ ಯಾವ ತಿಂಗಳುಗಳನ್ನ ಹೆ ತಿಂಗಳುಗಳಲ್ಲಿ ಹೆಚ್ಚಾಗಿರತ್ತೆ ಅಂತ ಕೇಳಿದ್ದಾರೆ. ಸೊ ಸಾಮಾನ್ಯವಾಗಿ ಬಂಗಾಳ ಕೊಲ್ಲಿಯಲ್ಲಿ ಸಂಭವಿಸುತ್ತೆ ಅನ್ನೋದು ಗೊತ್ತಾಯಿತು. ಯಾವ ತಿಂಗಳುಗಳಲ್ಲಿ ಈ ಒಂದು ಆವರ್ತ ಮಾರುತಗಳ ತೀವ್ರತೆ ಹೆಚ್ಚಾಗಿರತ್ತೆ ಅಂತ ಅಂದ್ಬಿಟ್ಟು ಆಪ್ಷನ್ ಎ ಜನವರಿ ಮತ್ತು ಫೆಬ್ರವರಿ, ಆಪ್ಷನ್ ಬಿ ಅಕ್ಟೋಬರ್ ಮತ್ತು ನವೆಂಬರ್, ಆಪ್ಷನ್ ಸಿ ನವೆ ಡಿಸೆಂಬರ್ ಮತ್ತು ಜನವರಿ, ಆಪ್ಷನ್ ಡಿ ಫೆಬ್ರವರಿ ಮತ್ತು ಮಾರ್ಚ್ ಅಂತ ಇದೆ. ಅಕ್ಟೋಬರ್ ಮತ್ತು ನವೆಂಬರ್ ಏನಿದೆ ಆಪ್ಷನ್ ಬಿ ನೋಡಿ, ಅಕ್ಟೋಬರ್ ಮತ್ತು ನವೆಂಬರ್ಗಳಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಆವರ್ತಗಳ ತೀವ್ರತೆ ಹೆಚ್ಚಾಗಿರುತ್ತೆ. Option B October November is the right answer. ಎಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಮುದ್ರ ತೀರದ ಸವೆತಕ್ಕೆ ಕಾರಣವಾಗುವ ಮಾನವನ ಕೃತ್ಯ ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಎ ನೋಡಿ, ರಸ್ತೆಗಳನ್ನು ನಿರ್ಮಾಣ ಮಾಡುವುದು, ಆಪ್ಷನ್ ಬಿ ಹೆಚ್ಚಾಗಿ ಮೀನುಗಾರಿಕೆ ಮಾಡುವುದು, ಆಪ್ಷನ್ ಸಿ ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಯುವುದು, ಆಪ್ಷನ್ ಡಿ ಮಿತಿ ಮೀರಿದ ಮರಳುಗಳು ಮತ್ತು ಕಲ್ಲು ಗಣಿಗಾರಿಕೆ ಅಂತ ಇದೆ. ಸೊ ಸಮುದ್ರ ತೀರದ ಸವೆತಕ್ಕೆ ಹೆಚ್ಚಾಗಿ ಕಾರಣ ಆಗಿರ್ತಕ್ಕಂತಹ ಒಂದು ಅಂಶ ಅಂದರೆ ಮಾನವರು ಮಾಡುವಂತಹ ಒಂದು ಕೃತ್ಯಗಳು ಅಂದರೆ ಮಿತಿ ಮೀರಿದ ಮರಳು ಮತ್ತು ಕಲ್ಲು ಗಣಿಗಾರಿಕೆ. ಆಪ್ಷನ್ ಡಿ ಮಿತಿ ಮೀರಿದ ಮರಳು ಮತ್ತು ಕಲ್ಲು ಗಣಿಗಾರಿಕೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಒಳಗೊಂಡ ಭಾರತದ ಪಶ್ಚಿಮ ಕರಾವಳಿಯ ತೀವ್ರಗತಿಯ ಸವೆತಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಈ ರಾಜ್ಯಗಳನ್ನು ಒಳಗೊಂಡಂತಹ ನಮ್ಮ ದೇಶದ ಪಶ್ಚಿಮ ಕರಾವಳಿಯ ತೀವ್ರಗತಿಯ ಸವೆತಕ್ಕೆ ಹೆಚ್ಚು ಸವೆತ ಆಗ್ತಾ ಇದೆ, ಏನಕ್ಕೋಸ್ಕರ, ಯಾವ ಕಾರಣಗಳಿಗೋಸ್ಕರ ಅಂತ ನೋಡಿ. ಆಪ್ಷನ್ ಎ ನೈಋತ್ಯ ಮಾನ್ಸೂನ್ ಮಾರುತ, ಆಪ್ಷನ್ ಬಿ ಉಷ್ಣವಲಯದ ಆವರ್ತ ಮಾರುತ, option C tsunami, option D ಮಿತಿ ಮೀರಿದ ಮರಳು ಮತ್ತು ಕಲ್ಲು ಗಣಿಗಾರಿಕೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ನೈಋತ್ಯ ಮಾನ್ಸೂನ್ ಮಾರುತಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹತ್ತನೇ ಪ್ರಶ್ನೆ, ಅಂಡಮಾನ್ ನಿಕೋಬಾರ್ ದ್ವೀಪಗಳ ಕರಾವಳಿಗಳ ಕೊರೆತಕ್ಕೆ ಹೆಚ್ಚು ಕಾರಣವಾಗಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಎ ನೈಋತ್ಯ ಮಾನ್ಸೂನ್ ಮಾರುತ, ಆಪ್ಷನ್ ಬಿ ಉಷ್ಣವಲಯದ ಆವರ್ತ ಮಾರುತ, option C tsunami, option D ಮಿತಿ ಮೀರಿದ ಮರಳು ಮತ್ತು ಕಲ್ಲು ಗಣಿಗಾರಿಕೆ. ಸೊ ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಕರಾವಳಿಗಳ ಕೊರೆತಕ್ಕೆ ಹೆಚ್ಚು ಕಾರಣ ಆಗಿರೋದು ಬಂದು ಆಪ್ಷನ್ ಸಿ ಸುನಾಮಿ. ಸೊ ನೋಡಿ ಇಲ್ಲಿ ಎರಡು ಪ್ರಶ್ನೆಗಳಿಗೆ ಆಪ್ಷನ್ಸ್ ಸೇಮ್ ಇದಾವೆ, ಆದರೆ ಉತ್ತರಗಳು ಬೇರೆ ಬೇರೆ ಇದಾವಲ್ವಾ. ಸೊ ಹಾಗಾಗಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಒಂದು ಕರಾವಳಿಗಳಲ್ಲಿ ಆಗುವಂತಹ ಕೊರೆತಕ್ಕೆ ಸುನಾಮಿನೇ ಕಾರಣ ಆಗಿರುತ್ತೆ. ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ ನೋಡಿ, ಭೂಕಂಪನಕ್ಕೆ ಕಾರಣವಾಗಿರುವ ಮಾನವನ ಕೃತ್ಯ ಡ್ಯಾಶ್ ಅಂತ ಕೇಳಿದ್ದಾರೆ.
ಇವಾಗ ಭೂಕಂಪನಗಳು ಸಂಭವಿಸುತ್ತೆ, ಯಾವ ಕಾರಣಕ್ಕೋಸ್ಕರ, ಮಾನವ ಮಾಡುವಂತಹ ಯಾವ ವಿಚಾರದಿಂದಾಗಿ, ಯಾವ ಕೃತ್ಯದಿಂದಾಗಿ ಭೂಕಂಪನಗಳು ಸಂಭವಿಸುತ್ತೆ ಅಂತ. ಆಪ್ಷನ್ ಎ ಮಿತಿ ಮೀರಿದ ಮರಳು ಮತ್ತು ಕಲ್ಲು ಗಣಿಗಾರಿಕೆ, ಆಪ್ಷನ್ ಬಿ ಅಂತರ್ಗುಹೆ ಮೇಲ್ಛಾವಣಿಯ ಕುಸಿತ, ಆಪ್ಷನ್ ಸಿ ಅಣೆಕಟ್ಟುಗಳ ನಿರ್ಮಾಣ ಮಾಡುವುದು, ಆಪ್ಷನ್ ಡಿ ರಸ್ತೆಗಳನ್ನು ನಿರ್ಮಾಣ ಮಾಡುವುದು ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಸಿ ನೋಡಿ, ಅಣೆಕಟ್ಟುಗಳ ನಿರ್ಮಾಣ ಮಾಡುವಂಥದ್ದು, ಈ ಒಂದು ಕಾರ್ಯಗಳನ್ನ ಹೆಚ್ಚಾಗಿ ಮಾಡ್ತಾ ಇರೋದ್ರಿಂದ ಭೂಕಂಪನಗಳು ಆಗ್ತಾ ಇದ್ದಾವೆ. ಹಾಗಾಗಿ ಆಪ್ಷನ್ ಸಿ ಅಣೆಕಟ್ಟುಗಳ ನಿರ್ಮಾಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಈ ಒಂದು ಪಾಠದಲ್ಲಿ ಬರುವಂತಹ ಕೊನೆಯ ಎಂ ಸಿ ಕ್ಯೂ ಪ್ರಮುಖ ಪ್ರಶ್ನೆ, ಭಾರತದಲ್ಲಿ ಈವರೆಗೆ ಸಂಭವಿಸಿರುವ ಬಹಳಷ್ಟು ಭೂಕಂಪನಗಳಿಗೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಯಾ ಹೆಚ್ಚಾಗಿ ಯಾವ ಕಾರಣದಿಂದ ಭೂಕಂಪನಗಳು ಸಂಭವಿಸುತ್ತೆ ಅಂತ ಹೇಳ್ಬಿಟ್ಟು. ಆಪ್ಷನ್ ಎ ಜಲಾಶಯಗಳ ನೀರಿನ ಭಾರ, ಆಪ್ಷನ್ ಬಿ ಅಂತರ್ಗುಹೆ ಮೇಲ್ಛಾವಣಿಯ ಕುಸಿತ, ಆಪ್ಷನ್ ಸಿ ಭೂ ಭೂಫಲಕಗಳ ಚಲನೆ, ಆಪ್ಷನ್ ಡಿ ಶಿರಾ ಸ್ತರಭಂಗ ಮತ್ತು ಮಡಿಕೆ ಅಂತ ಇದೆ. ಸೊ ಆಪ್ಷನ್ ಸಿ ನೋಡಿ, ಭೂಫಲಕಗಳ ಚಲನೆ ಅನ್ನೋದು ಸರಿಯಾದ ಉತ್ತರ. ಈವರೆಗೆ ಭಾರತದಲ್ಲಿ ಸಂಭವಿಸಿರ್ತಕ್ಕಂತಹ ಬಹಳಷ್ಟು ಭೂಕಂಪನಗಳಿಗೆ ಕಾರಣ ಅಂದರೆ ಭೂಫಲಕಗಳ ಚಲನೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಭಾರತದಲ್ಲಿ ನೈಸರ್ಗಿಕ ವಿಪತ್ತುಗಳು ಪಾಠದಲ್ಲಿ ಬರುವಂತಹ ಪ್ರಮುಖ ಎಂ ಸಿ ಕ್ಯೂ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.